ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಬೈಲಹೊಂಗಲ ವೈದ್ಯ ಯೋಗ ಶಾಲೆ ವತಿಯಿಂದ ಡಾಕ್ಟರ್ ಸಂಗಮೇಶ ಸವದತ್ತಿಮಠ ಅವರ ಯೋಗ ಶಾಲೆಯಲ್ಲಿ ತರಬೇತಿ ಪಡೆದಂತಹ 31 ಶಿಬಿರಾರ್ಥಿಗಳು ರವಿವಾರ ಗೋಕಾಕ್ನಲ್ಲಿ ನಡೆದಂತಹ ರಾಜ್ಯ ಮಟ್ಟದ ಯೋಗ ಸ್ಪರ್ಧೆಯಲ್ಲಿ ಭಾಗವಹಿಸಿ 25 ಜನರು ಜಯಶಾಲಿಗಳಾಗುವ ಮೂಲಕ ಬೈಲಹೊಂಗಲದ ಯೋಗ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ.
ಆತ್ಮೀಯರೇ, ನಮಸ್ಕಾರ. ನನ್ನ ಹೆಸರು ವಿಠಲ್ ಹುಣಸಿಕಟ್ಟಿ, ಶಿಕ್ಷಕರು. ನಾನು ಇಲ್ಲಿ ಆ ಗುರುಕುಲ ಆರೋಗ್ಯಾಲಯ ವೈದ್ಯ ಯೋಗ ಶಾಲೆಯ ಬೈಲಹೊಂಗಲ್ ಈ ಶಾಲೆಯ ಯೋಗಪಟುವಾಗಿದ್ದೇನೆ. ಈ ಶಾಲೆಯ ಯೋಗಪಟುವಾಗಿ ನಾನು ಹೆಮ್ಮೆಯನ್ನು ಹೊಂದಿದ್ದೇನೆ. ನಮ್ಮ ಹೆಮ್ಮೆಯ ಯೋಗ ಗುರುಗಳಾದ ಶ್ರೀ ಸಂಗಮೇಶ್ ಸವದತ್ತಿಮಠ ಗುರುಗಳ ಮಾರ್ಗದರ್ಶನದಲ್ಲಿ ಯೋಗವನ್ನು ಅಭ್ಯಾಸ ಮಾಡುತ್ತಾ ಹಲವಾರು ಯೋಗ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದು ಇವತ್ತು ಹೆಮ್ಮೆಯಿಂದ ನಾವು ಈ ಒಂದು ಯೋಗ ಶಾಲೆಯಲ್ಲಿ ಎಲ್ಲರಿಗೂ ಮಾದರಿಯಾಗುವಂತೆ ನಾವು ಯೋಗವನ್ನು ಅಭ್ಯಾಸ ಮಾಡ್ತಾ ಇದ್ದೇವೆ. ಅದೇ ರೀತಿ ಈಗ ಕಳೆದ 12ನೇ ದಿನಾಂಕ ತಾರೀಕಿನಂದು ನಡೆದಂಥ ಕರ್ನಾಟಕ ರಾಜ್ಯ ಮೂರನೇ ಯೋಗ ಸ್ಪೋರ್ಟ್ಸ್ ಲೀಗ್ನಲ್ಲಿ ಭಾಗವಹಿಸಿ ನಮ್ಮ ಯೋಗ ಶಾಲೆಯಿಂದ ಸುಮಾರು 31 ಜನ ಯೋಗ ಸ್ಪರ್ಧಾಳುಗಳು ಆ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ವಿ. ಅದರಲ್ಲಿ ಸುಮಾರು 25 ಸ್ಪರ್ಧಾಳುಗಳು ಬಹುಮಾನವನ್ನು ಗಳಿಸುವ ಮೂಲಕ ಕರ್ನಾಟಕ ರಾಜ್ಯಕ್ಕೆ ಮಾದರಿಯಾಗಿ ಈ ಒಂದು ಯೋಗ ಶಾಲೆ ಹೊಂದಿದೆ ಮತ್ತು ಆ ಒಂದು ಯೋಗ ಶಾಲೆಯನ್ನು ಅಭ್ಯಾಸ ಮಾಡ್ತಾ ಇರೋದು ನಮಗೆಲ್ಲ ಹೆಮ್ಮೆಯನ್ನು ತಂದಿದೆ. ಯೋಗವನ್ನು ಅಭ್ಯಾಸ ಮಾಡೋದು ಕೇವಲ ಸ್ಪರ್ಧೆ ಅಷ್ಟೇ ಅಲ್ಲ, ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯ, ಜೀವನವನ್ನು ನಾವು ಹೇಗೆ ಯಾವ ರೀತಿ ಸುಲಭಗೊಳಿಸಿಕೊಳ್ಬೋದು, ಆರೋಗ್ಯವಂತರಾಗಿ ಈ ಜೀವನವನ್ನು ಹೇಗೆ ಸಾಗಿಸ್ಬೋದು ಅನ್ನೋದನ್ನು ಈ ಯೋಗದ ಮೂಲಕ ನಮಗೆಲ್ಲ ಭಾಳ ಚೆನ್ನಾಗಿ ಅರ್ಥ ಮಾಡಿಸಿಕೊಟ್ಟವರು ನಮ್ಮ ಯೋಗ ಗುರುಗಳಾದ ಶ್ರೀ ಸಂಗಮೇಶ್ ಸವದತ್ತಿಮಠ ಗುರುಗಳು. ಅವರ ಒಂದು ಮಾರ್ಗದರ್ಶನದಲ್ಲಿ ಈ ಯೋಗವನ್ನು ಅಭ್ಯಾಸ ಮಾಡ್ತಾ ನಾವು ಜೀವನದಲ್ಲಿ ಅತ್ಯಂತ ಉತ್ಸಾಹ ಮತ್ತು ಸಂತೋಷದಿಂದ ಹೇಗೆ ಜೀವಿಸಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡಿದ್ದೇವೆ. ಆ ಒಂದು ಯೋಗ ಗುರುಗಳಿಗೆ ಈ ಮೂಲಕ ನಾನು ಶರಣು ಶರಣಾರ್ಥಿಗಳನ್ನು ಹೇಳ್ತಾ, ನಾವೆಲ್ಲರೂ ಹೆಮ್ಮೆಯಿಂದ ಈ ಯೋಗವನ್ನು ಅಭ್ಯಾಸ ಮಾಡೋಣ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊತಾ ನನ್ನ ಎರಡು ಮಾತುಗಳನ್ನು.
ಎಲ್ಲ ಯೋಗ ಶಿಬಿರಾರ್ಥಿ ಸಹೋದರ ಸಹೋದರಿಯರಿಗೂ ಶರಣು ಶರಣಾರ್ಥಿ. ಹಾಗೂ ಮುಖ್ಯವಾಗಿ ನಮ್ಮ ಮಾರ್ಗದರ್ಶಕರು ಆಗಿರ್ತಕ್ಕಂಥ ನಮ್ಮ ಯೋಗ ಗುರುಗಳಾಗಿರ್ತಕ್ಕಂಥ ಶ್ರೀಯುತ ಸಂಗಮೇಶ್ ಸವದತ್ತಿಮಠ ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ನಾನು ಅವರ ಒಂದು ಶಿಷ್ಯಳಾಗಿ ಈಗ ಒಂದು ತಿಂಗಳಿಂದ ನಾನು ಯೋಗ ಕ್ಲಾಸಿಗೆ ಬರ್ತಾ ಇದ್ದೇನೆ. ಈ ಯೋಗ ಕ್ಲಾಸಿನಲ್ಲಿ ಒಂದು ಬೆಂಗಳೂರಲ್ಲಿ ನಡೆದಿರ್ತಕ್ಕಂಥ ಒಂದು ಗ್ಲೋಬಲ್ ಕಾರ್ಯಕ್ರಮ ಆಗಲಿ, ಆಮೇಲೆ ಮೊನ್ನೆ ರವಿವಾರ ಗೋಕಾಕದಲ್ಲಿ ಒಂದು ಮೂರನೇ ಕರ್ನಾಟಕ ಒಂದು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮದಲ್ಲಿ ಯೋಗ ಸ್ಪರ್ಧೆ ನಡೆದಿತ್ತು. ಆ ಸ್ಪರ್ಧೆಯಲ್ಲಿ ನಮ್ಮ ಬೈಲಹೊಂಗಲ್ ವೈದ್ಯ ಯೋಗ ಶಾಲಾ ವತಿಯಿಂದ 31 ಜನ ಎಲ್ಲ ಒಂದು ಶಿಬಿರಾರ್ಥಿಗಳು ಭಾಗವಹಿಸಿದ್ವಿ. ಅದರಲ್ಲಿ ಸುಮಾರು 25 ಜನ ಜಯಶಾಲಿಗಳಾಗಿ ನಮ್ಮ ಒಂದು ಈ ಯೋಗ ಶಾಲೆಗೆ ಕೀರ್ತಿಯನ್ನು ತಂದಿದ್ದಾರೆ. ಅದರಲ್ಲಿ ನಾನು ಒಬ್ಬಳು ಕೂಡ ಅಂತ ಅತ್ಯಂತ ಹೆಮ್ಮೆಯಿಂದ ಹೇಳ್ಕೊತೀನಿ. ಯೋಗ ಅಂತಂದರೆ ಈಗ ನಮ್ಮ ಆರೋಗ್ಯದ ದೃಷ್ಟಿಯಿಂದ ಯೋಗವನ್ನು ಮಾಡೋದು ತುಂಬ ಉತ್ತಮ. ಯಾಕಂದರೆ ಶರೀರ ಮಾಧ್ಯಮ ಖಲು ಧರ್ಮ ಸಾಧನಂ ಅಂತ ಹೇಳ್ತಾರೆ. ಶರೀರ ಮಾಧ್ಯಮ, ಈ ಶರೀರವು ಸರಿಯಾಗಿದ್ದರೆ ನಾವು ಯಾವುದಾದ್ರೂ ಕೆಲಸವನ್ನು ಸರಿಯಾಗಿ ಮಾಡ್ಬೋದು. ಎಲ್ಲ ಕೆಲಸಗಳಲ್ಲಿ ಒಂದು ನಾವು ಯಶಸ್ಸನ್ನು ಗಳಿಸ್ಬೇಕಾದ್ರೆ ನಮ್ಮ ಆರೋಗ್ಯ ನಮ್ಮ ಸಾಥ್ ಕೊಡಬೇಕು. ಆದ್ದರಿಂದ ನಾನು ಪ್ರಪ್ರಥಮವಾಗಿ ಒಂದು ಥೈರಾಯ್ಡ್ ಸಮಸ್ಯೆಯಿಂದ ಇದ್ದೆ. ಇಲ್ಲಿ ಒಂದು ಯೋಗ ಶಾಲೆಗೆ ಬಂದು ಗುರುಗಳ ಮಾರ್ಗದರ್ಶನದಂತೆ ನಾನು ನಡೆದುಕೊಂಡಿದ್ದಕ್ಕಾಗಿ ನನ್ನ ಆರೋಗ್ಯದಲ್ಲಿಯೂ ಚೇತರಿಕೆಯಾಗಿದೆ. ಇದೇ ರೀತಿ ಈ ಯೋಗ ಅನ್ನೋದು ಮನೆ ಮನೆ ಮಾತಾಗಬೇಕಾಗಿದೆ. ಆದ್ದರಿಂದ ನಮ್ಮ ಬೈಲಹೊಂಗಲದಲ್ಲಿರ್ತಕ್ಕಂಥ ಪ್ರತಿಯೊಂದು ಮನೆಯಲ್ಲಿಯೂ ಒಂದು ಪುಟಾಣಿಗಳಿರ್ಬೋದು, ದೊಡ್ಡವರು ಇರ್ಬೋದು, ಬೇಕಾದಷ್ಟು ವಯಸ್ಸಾದವರು ಇರ್ಬೋದು, ಎಲ್ಲರಿಗೂ ಯೋಗ ಬಹಳಷ್ಟು ಮುಖ್ಯ ಇದೆ. ನಮ್ಮ ನಡೆ ಯೋಗದ ಕಡೆ ಆಗಬೇಕು. ಅದಕ್ಕೆ ನಾವೆಲ್ಲರೂ ಸೇರಿಕೊಂಡು ಈ ಒಂದು ಯೋಗ ಶಾಲೆಗೆ ಹಾಜರಾಗಬೇಕು. ಪ್ರತಿಯೊಬ್ಬರು ಯೋಗದ ಬಗ್ಗೆ ಗಮನ ಕೊಡಬೇಕು. ಅದು ಯಾಕಂದರೆ ನನಗೆ ಇದರಿಂದ ತುಂಬ ಉಪಯುಕ್ತ ಆಗಿದೆ. ಅದಕ್ಕೆ ನಾವೆಲ್ಲರೂ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಗುರುಗಳಾಗಿರ್ತಕ್ಕಂಥ ಸಂಗಮೇಶ್ ಸೌತಿಮಠ ಅವರಿಗೆ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.